Raibag ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆಯಲ್ಲಿ ದಿನಾಂಕ ಇಪ್ಪತ್ತರಂದು ಕರೆದಿದ್ದ ಸಾಮಾನ್ಯ ಸಭೆ ಯುದ್ಧಕಾಂಡವಾಗಿ ಪರಿಣಮಿಸಿದೆ. ಗುರುವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಪುರಸಭೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಪುರಸಭೆಯ ಕಚೇರಿಯಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಕರೆಯಲಾಯಿತು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಸಂತೆಕರ್ ಬಹಿರಂಗ ಹರಾಜು ಮಾಡುವ ವಿಷಯವನ್ನ ಅಜೆಂಡಾದಲ್ಲಿ ಇತ್ತು. ಇಲಾಖೆಯ ನಿಯಮದಂತೆ ನಾಲ್ಕು ಜನರು ಹರಾಜಿನಲ್ಲಿ ಭಾಗವಹಿಸಬೇಕೆನ್ನುವುದು ಅಧಿಕಾರಿಗಳ ಹಾಗೂ ಸರ್ವ ಸದಸ್ಯರ ಮಾತಾಗಿತ್ತು. ಆದರೆ ಈ ಹರಾಜು ವಿಷಯ ನಮಗೆ ವಿಳಂಬವಾಗಿ ತಿಳಿದಿದೆ. ಹರಾಜು ಪ್ರಕ್ರಿಯೆಯಲ್ಲಿ ಅಧಿಕಾರಿಗಳು ಸಮಯ ಪಾಲನೆ ಮಾಡಿಲ್ಲ ಎಂದು ಚೇತನ್ ನಡುವಿನಕೇರಿ ಹಾಗೂ ಸಂತೋಷ್ ಅರಭಾವಿ ಸಭೆಯ ಮಧ್ಯ ಪ್ರವೇಶಿಸಿ ಪ್ರಶ್ನೆ ಮಾಡಿದ್ರು.
ಇಷ್ಟು ಒಳಗ ನೋಂದಣಿ ಮಾಡಿಸ್ಬೇಕು ಬರ್ದಾರ ಮೆಂಬರ್ಗಳು ಯಾರ್ಯಾರ ಇದ್ರು ಕೇಳಬೇಕಾಗಿತ್ತು. ಇಷ್ಟ್ರೊಳಗ ರಿಜಿಸ್ಟರ್ ಮಾಡೋದು ಬರಿಬೇಕಾಗಿತ್ತು. ತಪ್ಪಡೆ ಒಬ್ಬರೇ ಕೇಳೋಣ. ಇದನ್ನ ಕೇಳಂಗಿಲ್ಲ ನೀವು, ಇದನ್ನ ಕೇಳಿ. ಅಲ್ರಿ, ಇಷ್ಟು ಒಳಗಾಗಿ ಬಂದು ಹೆಸರು ಕೊಡ್ಬೇಕಾಯ್ತು. ಅದನ್ನ
ಮೀಟಿಂಗ್ ತಗೋಬೇಕಂದ್ರೆ
ಎಲ್ಲ ವಿಡಿಯೋದಾಗ ಐತಿ. ನಾವ್ ಏನ್ ಕೇಳಿದ್ವು ಪೊಲೀಸ್ ಹೇಳ್ತಾರೆ, ಏನ್ ಹೇಳ್ತಾರೆ, ಹೆಂಗ್ರಿ, ಏನ್ ಮಾತಾಡತ್ತೀರಿ ನೀವು? ಏನ್ ಮಾತಾಡತ್ತೀರಿ ನೀವು? ಎಲ್ಲ ಕೌನ್ಸಿಲರ್ ಅವ್ರು ಹೆಂಗ್ ಮಾತಾಡ್ತೀರಿ?
ಏ ಬಿಡ್ರಿ, ನಿಮ್ಗೇನ್ ರೈಟ್ಸ್ ಐತಿಲ್ಲ ಕೇಳಕ್ ಅವ್ರ ಟೇಬಲ್ ಮೇಲೆ ಮಾತಾಡ್ತಾರ.
ಅಲ್ಲಿ ಬಾ, ಇಲ್ಲಿ ಬಾ, ನಿನ್ನ ಕರೆ ಕವ
ಹಾ, ಮತ್ತೆ ಅಲ್ಲ ಅಲ್ಲ, ಇಲ್ಲಿ ಗುಂಡಾಗಿರಿ ಮಾಡಕ್
ನೋಡ್ರಿ, ಮೀಟಿಂಗ್ ಕರ್ದ್ರಿ, ಮೀಟಿಂಗ್ ನಮ್ಮ ಮೆಂಬರ್ ನೀವು ಏನ್ ಹೇಳ್ಬೇಕಾಗಿತ್ತು?
ಈ ವೇಳೆ ಅಧಿಕಾರಿ, ಪುರಸಭೆ ಸದಸ್ಯರು ಹಾಗೂ ಸಭೆಯ ಮಧ್ಯ ಪ್ರವೇಶ ಮಾಡಿದವರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಸಭೆಯ ಮಧ್ಯ ಪ್ರವೇಶಿಸಿ ಅಸಭ್ಯವಾಗಿ ನಡೆದುಕೊಂಡು ಟೇಬಲ್ ಕುಟ್ಟಿ ಮಾತನಾಡಿದ್ದು ಸರಿಯಲ್ಲ, ಇದು ನಿಯಮ ಬಾಹಿರವೆಂದು ಆಕ್ರೋಶ ವ್ಯಕ್ತಪಡಿಸಿ ಬೇಸರಗೊಂಡ ಪುರಸಭೆ ಸದಸ್ಯೆ ಮಂಗಲಾ ಪಣದಿ ಸಭೆಯಿಂದ ನಿರ್ಗಮಿಸಿದ್ರು.
ನಾನು ಒಂದು ಕೆಲಸಕ್ಕಾಗಿ ಇಡೀ ಇದನ್ನೆಲ್ಲ ಹಾಳು
ಪುರಸಭೆ ಮುಖ್ಯಾಧಿಕಾರಿಗಳು ಸ್ಪಷ್ಟನೆ ನೀಡಿ, ನಾವು ಕಚೇರಿಯ ನಿಯಮಾನುಸಾರ ಸಭೆ ನಡೆಸಿದ್ದು, ಸಭೆಯ ಮಧ್ಯ ಪ್ರವೇಶಿಸಿ ಮಾಹಿತಿ ಕೊಡಿ ಎಂದು ಕೇಳುವುದು ಸರಿಯಲ್ಲ ಮತ್ತು ಹರಾಜು ಪ್ರಕ್ರಿಯೆ ಕುರಿತು ಪಟ್ಟಣದ ತುಂಬೆಲ್ಲ ಜಾಹೀರಾತು ಕೂಡ ಹಂಚಲಾಗಿದೆ ಎಂದು ಹೇಳಿದ್ದಾರೆ.
ಈ ಸಾಮಾನ್ಯ ಸಭೆಯಲ್ಲಿ ಸರ ಒಂದು ಸ್ವಲ್ಪ ಗಲಾಟೆ ಆಯಿತು. ಕೆಲವೊಂದು ಜನ ತಮ್ಮನ್ನು ಕ್ವಶನ್ ಮಾಡಿದರು, ಯಾಕೆ ನೀವು ನಮ್ಗೆ ಹೇಳಿಲ್ಲ, ಲೇಟ್ ಆಯಿತು, ಹಂಗೆ ಹಿಂಗೆ ಅಂತ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಈಗ ನಮ್ದು ಹನ್ನೊಂದು ಗಂಟೆಗೆ ನಾವು ಕರೆಕ್ಟ್ ಸಭೆ ಪ್ರಾರಂಭ ಮಾಡಿದ್ವಿ.
ಹಾಂ.
ಅದ್ರಾಗ ನಮ್ಮ ಟೋಟಲ್ ಐದು ಆರು ಸಬ್ಜೆಕ್ಟ್ ಇದ್ದು, ಆರು ಸಬ್ಜೆಕ್ಟ್ ಒಂದನೇ ಒಂದನೇ ಸಬ್ಜೆಕ್ಟು ಎರಡನೇ ಸಬ್ಜೆಕ್ಟು ನಾವು ಡಿಸ್ಕಷನ್ ಮಾಡ್ಕೊಂಡು ಬಂದೆವು.
ಹಾಂ. ಹಾಂ.
ಆಯ್ತಾ, ಮೂರನೇ ಸಬ್ಜೆಕ್ಟು ಸಂತೆಕರ ಅಲ್ಲಿ ಹನ್ನೆರಡು ಗಂಟೆ ಆಗಿತ್ತು ಸರ್. ಮ್ಯಾಲೆ ಒಂದು ತಾಸು ನಮ್ಗೆ ಎರಡು ಪ್ರಶ್ನೆಗಳಿಗೆ ಚರ್ಚೆ ಮಾಡಿದೆವು. ಇಲ್ಲಿ ಬರ್ಬಿಡ್ದು ಹನ್ನೆರಡು ಗಂಟೆ ಆಗಿತ್ತು.
ಹ್ಞೂ.
ಆ ಮೂರನೇ ಹನ್ನೆರಡು ಗಂಟೆಗೆ ಅಂದ್ರೆ ಆ ಸಬ್ಜೆಕ್ಟ್ ಅವ್ರನ್ನ ಒಳಗೆ ಕರೆದೆವು. ಯಾರು ಠೇವಣಿ ಯಾರು ಕಟ್ಟ್ಯಾರಲ್ಲ ಅವ್ರು ಮಾತ್ರ ನಾವು ಒಳಗೆ ಪ್ರವೇಶ ಮಾಡಿದೆವು.
ಹ್ಞೂ.
ಉಳಿದಿನವ್ರಿಗೆ ಠೇವಣಿ ಇಲ್ಲದವ್ರಿಗೆ ನಾವು ಒಳಗೆ ಪ್ರವೇಶ ಕೊಟ್ಟಿಲ್ಲ. ಅದಕ್ಕೆ ಅವ್ರು ಏನಾರ ಗಲಾಟೆ ಹೊರಗೆ ಮಾಡ್ಕೊಂಡಿರ್ಬೇಕು ಸರ್.
ಅಲ್ಲ ಸರ್, ಸಭೆ ನಿಯಮರ ಏನು ಹೇಳ್ತೀರಿ ಸರ್?
ಅದಕ್ಕೆ ನಮಗೇನು ಸಂಬಂಧ ಇಲ್ಲ. ಸಭೆ ಅಜೆಂಡಾ ವೈಸ್ ಬರ್ಬೇಕು ಸರ್.
ಹೌದು.
ಅಜೆಂಡಾ ವೈಸ್ ರೀ.
ಈಗ ಸಾರ್ವಜನಿಕ
ವಿಷಯ ನಂಬರ್ ಒಂದು, ವಿಷಯ ನಂಬರ್ ಎರಡು, ಮೂರು, ನಾಲ್ಕು, ಐದು, ಅದು ನಮ್ಮ ಸಾಮಾನ್ಯ ಸಭೆಗೆ ಬಿಟ್ಟು ವಿಚಾರ ರೀ ಸರ್.
ಸಾರ್ವಜನಿಕರಿಗೆ ಅವಕಾಶ ಐತೇನ್ರಿ ಅಲ್ಲಿ ಬರಕ್ಕೆ? ಹಾಂ.
ಆದರೆ ಸಭೆಯ ಮಧ್ಯ ಭಾಗವಹಿಸಿ ನಮ್ಮಿಂದ ಯಾವುದೇ ತಪ್ಪಾಗಿಲ್ಲ ಎಂದು ಕೆಲವರು ವಾದಿಸುತ್ತಿದ್ದಾರೆ. ಆದರೆ ಯಾವುದು ಸರಿ, ಯಾವುದು ತಪ್ಪು ಎನ್ನುವುದು ಮೇಲಾಧಿಕಾರಿಗಳೇ ಸ್ಪಷ್ಟಪಡಿಸಬೇಕಿದೆ. Sanju Byakode, K M M Kannada news, Raibag.